ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಜನ ಕಾಯ್ತಾನೂ ಇದ್ದಾರೆ, ಇವತ್ತು ಬರುತ್ತಾ ನಾಳೆ ಬರುತ್ತಾ ಅಂತೇಳ್ಬಿಟ್ಟು. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣ ರಿಲೀಸ್ ಆಗಿದೆ, ಬಿಡುಗಡೆ ಆಗಿ ಆಲ್ರೆಡಿ 3 ದಿನ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಫಲಾನುಭವಿಗಳ ಖಾತೆಗೆ ಜಮಾ ಪ್ರಾರಂಭ ಆಗಿದೆಯಾ ಅಥವಾ ಇನ್ನೂ ಜಮಾ ಪ್ರಾರಂಭ ಆಗಿಲ್ವಾ, ಯಾವತ್ತಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗಬಹುದು ಅಂತೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 22ನೇ ಕಂತಿನ ಹಣಕ್ಕೋಸ್ಕರ ಎಲ್ಲ ಫಲಾನುಭವಿಗಳು ಕೂಡ ತುಂಬಾ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಹಾಗೆ ನಾನು ಮೊನ್ನೆನೂ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ, ಹಣ ಬಿಡುಗಡೆ ಆಗಿದೆ, ಫಲಾನುಭವಿಗಳ ಖಾತೆಗೆ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಇಲ್ಲ ಫೇಕು, ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಖಂಡಿತವಾಗ್ಲೂ ತಿಳಿಸಿದ್ರು. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ನೋಡಿದರೆ 100% ಬಿಡುಗಡೆ ಆಗಿದೆ ಅಂತ ಅನಿಸುತ್ತೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇವಾಗ ಒಂದು 3-4 ಕಂತುಗಳಿಂದ ಒಂದು ಸ್ವಲ್ಪ ಟ್ರಯಲ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಜನಕ್ಕೆ ಹಾಕ್ತಾ ಇದ್ದಾರಲ್ವ, ಸೊ ಆ ರೀತಿ ಸ್ವಲ್ಪ ಜನಕ್ಕೆ ಬಂದಿರ್ಬೋದು ಬಹುಶಃ ಅನಿಸುತ್ತೆ. ನಾವು ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕ್ಲಿಯರಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಜುಲೈವರೆಗೂ ನಾನು ಹಣನ ಕ್ಲಿಯರ್ ಮಾಡಿ ಆಗಿದೆ, ಇವಾಗ ಆಗಸ್ಟ್ ತಿಂಗಳದ್ದು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು, ಅದು ಒಂದು ಕೊಟ್ಟರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ತಿಳಿಸಿದ್ದಾರೆ. ಅಂದರೆ ಇವಾಗ ನಮ್ಮ ನಿಮ್ಮೆಲ್ಲರ ಪ್ರಕಾರ 4 ತಿಂಗಳ ಕಂತಿನ ಹಣ ಬರಬೇಕು, ಬಟ್ ಅವ್ರ ಪ್ರಕಾರ 2 ಆಗಿತ್ತು, ಅದರಲ್ಲಿ ಒಂದನ್ನು ಬಿಡುಗಡೆ ಮಾಡಿದ್ದೀನಿ, ಇನ್ನು ಒಂದು ಕಂತನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ದಸರಾ ಹಬ್ಬಕ್ಕೇ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಇನ್ನು ಫಾಸ್ಟಾಗಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಅದು ಪ್ರೋಸೆಸ್ ಇರುತ್ತಲ್ವ, ಸೊ ಪ್ರೋಸೆಸ್ ಎಲ್ಲ ನಡೀತಾ ಇರುತ್ತೆ. ಬಹುಶಃ ನಿಮಗೆ ಇನ್ನೊಂದು 2 or 3 ಡೇಸಲ್ಲಿ ನಿಮಗೆ ಹಣ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗ್ಬೋದು. ದಸರಾ ಹಬ್ಬಕ್ಕಿಂತ ಮುಂಚೆನೇ ಬಹುಶಃ ಎಲ್ರಿಗೂ ಕೂಡ ಬರ್ಬೋದು. ವೆಯ್ಟ್ ಮಾಡಿ ನೋಡೋಣ. ಫೈನಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾರಿಗಾದರೂ ಹಣ ಬಂದಿದೆ, ನಿಮ್ಮ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮದು ಯಾವ ಡಿಸ್ಟಿಕ್ಕು, ಹಣ ಯಾವತ್ತು ಬಂತು, ಯಾವಾಗ ಬಂತು ಅಂತೇಳ್ಬಿಟ್ಟು ಪ್ಲೀಸ್ ತಿಳಿಸಿ. ಯಾಕಂದರೆ ತುಂಬ ಜನ ಅಯ್ಯೋ ಫೇಕ್ ನ್ಯೂಸು, ಬಿಡುಗಡೆ ಆಗಿಲ್ಲ, ಸುಳ್ಳು ಸುಳ್ಳು ಹೇಳ್ತೀರಾ ಅಂತ ಹೇಳ್ತಾರೆ. ಬಟ್ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಕ್ಲಿಯರಾಗಿ ತಿಳಿಸಿದ್ದಾರೆ, ನಾನು ಹಣನ ಆಲ್ರೆಡಿ ರಿಲೀಸ್ ಮಾಡಾಗಿದೆ, 22ನೇ ಕಂತಿನ ಹಣದವರೆಗೂ ನಾನು ಹಣನ ಕೊಟ್ಟಾಗಿದೆ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಅವ್ರು ಹೇಳಿದ್ದಾರೆ ಅಂದರೆ 100% ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಜನಕ್ಕೆ ಬಂದಿರ್ಬೋದು, ಕೇವಲ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಮಾತ್ರನೇ 22ನೇ ಕಂತಿನ ಹಣ ಬಂದಿರ್ಬೋದು. ನನಗೂ ಒಂದು 4-5 ಜನ ಕಮೆಂಟನ್ನು ಮಾಡಿದರು, ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಕೆಲವೊಂದಿಷ್ಟು ಜನ ಸುಮ್ಮ ಸುಮ್ಮನೆ ಹೇಳ್ತೀರಾ, ಫೇಕ್ ನ್ಯೂಸು, ನಿಮಗೆ ಗೊತ್ತಾ, ನಿಮ್ಗೆ ಎಲ್ಲಿ ಸಿಗುತ್ತೆ ಮಾಹಿತಿ ಅಂತ ಈ ರೀತಿ ಎಲ್ಲ ತಿಳಿಸ್ತಾರೆ. ಅದನ್ನೆಲ್ಲ ಕೂಡ ತಿಳ್ಕೊಂಡೇ ನಾವು ಹೇಳೋದು. ಸುಮ್ಮ ಸುಮ್ಮನೆ ಬಂದು ಕೂತ್ಕೊಂಡು ಎಲ್ಲ ವೀಡಿಯೋ ಮಾಡಿ ತಿಳ್ಸೋಕ್ಕಾಗಲ್ಲ. ನೀವು ಇದೇ ರೀತಿಯಾಗಿ ಒಂದು ವೀಡಿಯೋ ಮಾಡಿ ಸಾಕು ನೋಡೋಣ, ನಿಮ್ಮ ಕೆಪಾಸಿಟಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು. ಸುಮ್ಮ ಸುಮ್ಮನೆ ಹೆಂಗೆ ಬೇಕಂಗೆ ಕಮೆಂಟ್ ಹಾಕ್ತಿರಲ್ಲ ಅಂಥವ್ರಿಗೆ ಮಾತ್ರನೇ ಹೇಳ್ತಾ ಇರುವಂಥದ್ದು. ಸೊ ಫೈನಲಿ ಬಿಡುಗಡೆ ಆಗಿದೆ ಅಂತ. ಇನ್ನು ಎಲ್ರಿಗೂ ಕೂಡ ಬರ್ತಾ ಇಲ್ಲ, ಸ್ವಲ್ಪ ಜನಕ್ಕೆ ಬಂದಿದೆ. ನಿಮಗೂ ಕೂಡ ಖಂಡಿತವಾಗ್ಲೂ ಇನ್ನೊಂದು 2-3 ದಿನದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಕಾಯ್ತಾ ಇರಿ. Thank you for watching.